ಎದ್ದೇಳೆ ಮೇಲಕ್ಕ.
ಅಮ್ಮ, ಯಾರು ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋರಿಲ್ಲ. ಆದಿಶಂಕರು, ಆದಿಶಂಕರು.
ಅವನು ಸ್ಕೂಲಾಗ ಅವನೇ, ನಿನ್ನಂಗೆ ಕೆಲ್ಸಕ್ಕೆ ಬರ್ ಕೆಲ್ಸಕ್ಕೆ ಮಾಡಲ್ಲ ಅವನು. ಮನೆಯಾಗ ದೊಡ್ಡವ್ರು ಅವರಪ್ಪ ನೋಡ್ಕೊಂತಾರೆ, ಅನುಭವಸ್ಥರು ಅನ್ನೋ ಜ್ಞಾನ ಅದ ನಿಂಕ, ದುರಂಕಾರ ನಿಂಕ.
ಅಯ್ಯೋ ನಿಮ್ಮ ಮಾತ ಮುಚ್ಚ, ನಂಗೆ ಇವಾಗ ಏನು ನಾವು ಮಾಡು, ನಂಗೆ ಹೊಟ್ಟೆ ಎಲ್ಲ ತೊಳಗ್ತದೆ.
ಲೇ, ಯಾಕೆ ಯಾಕೆ ಹಿಂಗ್ ಬಿದ್ದೋಗಿದ್ಯಾ?
ಅಮ್ಮಮ್ಮ, ನಮ್ಮ ಶಿಕ್ಕೋನ್ ಬನ್ನಪ್ಪ, ಲೇ ಬಾರ ಇಲ್ಲಿ.
ಯಾಕ ಯಾಕೆ ಗುಂಜಡಮ್ಮ ಇವಳು ಹಿಂಗ್ ಬಿದ್ದೋಗೊಳೆ?
ಅದೇನೋ ಅವಳ ಬಾಯಿಂದಾನೆ ಕೇಳಪ್ಪ, ನಾನು ಹೇಳಾರೆ. ಹ್ಞೂ.
ಏ ಯಾಕೆ ಲೇ ಸ್ನೇಹಿ, ಯಾಕೆ ಏನೈತೆ?
ನಾನು ಹೇಳಲು, ನಾನು ಹೇಳಲು, ನಾನು ನನ್ನ ಮಗಳಲ್ಲ ಅಂತ ಹೇಳ್ಬಿಟ್ಟು ಸರೋಜಮ್ಮನ ಕೊಟ್ಟು ಬಿಡಲ್ಲ ನೀನು ಆವತ್ತೇ, ನಾನು ಹೇಳಲು.
ಏ ಸರೋಜಿ ಕೊಟ್ಟರು ನೀನು ನನ್ನ ಮಗಳೇ. ಹ್ಞೂ, ಆವತ್ತು ನನ್ನ ಮಗಳೇ, ಇವತ್ತು ನನ್ನ ಮಗಳೇ, ನೀನು ನೀನು ಮುಂದೆನೂ ನನ್ನ ಮಗಳೇ. ಹೇಳು ಏನಾಯ್ತಂತ.
ಅಪ್ಪ, ಬೆಳಿಗ್ಗೆ ಸರೋಜಮ್ಮನ ಗಲೀಜು ಮಾಡ್ಕೊಂಡ್ಬಿಟ್ಟಿಲ್ಲ, ಅದು ನೋಡಿ ವಾಂತಿಯಪ್ಪ, ನಂಗೆ ಇರಕ್ಕಾಗಲ್ಲಪ್ಪ, ನಾನು ಸತ್ತೋಗ್ತೀನಪ್ಪ.
ಆಗ್ತೀನಿ ನೋಡು ಸರಿ ಈಗ ಗೂಬಿಗ ಹೇಳಿಲ್ಲ ನಾನು ಬೇಡ ಊಟ ಕೊಡಬೇಡ ಅಂತ. ತುಪ್ಪ ಸುಪ್ಪಣಗ ಅನ್ನ ಕೊಟ್ಟಿದ್ಯಾ?
ಅಪ್ಪ, ನನ್ನೇನೋ ಮಾಡು, ನಾನು ಉಳಿಸ್ಬಿಡಪ್ಪ, ಈ ಒಂದ್ಸತಿ ಉಳಿಸ್ಬಿಡು. ನಿಂಗೆ ಸಾಯೋವರೆಗೂ ಮೈಸೂರು ಪಾಕ್ ತಂದ್ಕೊಡ್ತಾನೆ ಇರ್ತೀನಿ.
ಅಯ್ಯ ನೀನು ಮೈಸೂರು ಪಾಕ್ ಅಷ್ಟು ಬೆಂಕಿ ಇಕ್ಕುತ್ತೋ. ಎದಳ ಮೇಲ್ಕ, ಎದಳ ಮೇಲ್ಕ.
ಚಿಕ್ಕೋನೆ, ಆ ಪಂಡಿತರ ಹತ್ರ ಕರ್ಕೊಂಡೋಗಪ್ಪ. ಅದು ಹೊಟ್ಟೆಗೆಲ್ಲ ತೊಳಸ್ತಾ ಇದೆ, ವಾಂತಿ ಬರಕ್ಕ. ಅವಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ಅವಳು ಅಳ್ತಾ ಇರೋದು. ರಾತ್ರಿ ಒಂದು ತುತ್ತು ತಿಂದಿರೋದು, ಬೆಳಗ್ಗೆ ಚಿತ್ರಾನ್ನ ತಿನ್ನು ಅಂದ್ರು ಬತ್ತಿ ನೀರು ಅಂತ ಹೋದ್ಲು, ಬಂದೋಳು ಏನೂ ತಿಂದಿಲ್ಲ. ಆ ಸಕ್ಕರೆನೂ ನಿಂಬೆಹಣ್ಣು ಹಾಕಿ ಜ್ಯೂಸ್ ಮಾಡಿಕೊಟ್ಟಿದ್ರೆ ಸರೋಗೋತು, ಅದು ಬೇಡ ಅಂತ ಅವಳೆ.
ಏ ಎದಳ ಮೇಲ್ಕ, ಎದಳ.
ಏನ್ ಮಾಡೋದಪ್ಪ, ಹೊಟ್ಟೆಲ್ಲ ನೋವು ನೋವು.
ಸರತದ ಹೇಳ, ಅದೇನಾಗ್ತದ ಹೇಳು ಪಂಡಿತ್ರಕ. ಸರತದ ಎದ್ದೇಳ ಮೇಲ್ಕ. ದುರಂಕರನೇ ನಿಂಕ, ದುರಂಕರ ನಿಂಕ. ಬಿಡ್ಬೇಕು ಸರಿಯಾಗಿ ನಿಂಕೊಂದು. ನಾನು ಹೇಳಿಲ್ಲ ಅವಳಿಗೆ ಏನು ಕೊಡಬೇಡ ಅಂತ.
ಏನು ಕೊಡಲ್ಲಪ್ಪ ಇನ್ಮೇಲೆ ನಾನು. ವಾಂತಿ ಬರ್ತದಪ್ಪ, ಕರ್ಕೊಂಡು ಕರ್ಕೊಂಡು ಬಿಡಿನ.
ಲೇ ಯಾಕೆ ಚಿಕ್ಕೋನೆ, ಇವಳು ಸ್ಕೂಲ್ಗೆ ಹೋಗಿಲ್ಲ?
ಅಂಬುಜಿ, ಅಂಬುಜಿ.
ಲೇ ಯಾಕೆ ಯಾಕೆ ಹೇಳ್ತಾ ಇರೋದು? ಬೆಳಗ್ಗೆ ಅವಳು ಗಲೀಜು ಮಾಡ್ಕೊಂಡ್ಲು, ಕೂಗ್ಬಿಟ್ಲು, ಓದ್ಲು ಇವಳು. ಅದು ನೋಡ್ಬಿಟ್ಟು ಬೆಳಗ್ಗೆಯಿಂದ ವಾಂತಿಗಳು. ಹ್ಞೂ, ಬಿತ್ತು ಒದ್ಲಾಡ್ತಾವಳೆ. ಹೇಳಿದ ಮಾತು ಕೇಳಿದ್ರೆ ತಾನೇ ಈ ಮಕ್ಕಳು. ಹ್ಞೂ, ದುರಂಕಾರಗಳು. ಎತ್ಕೊಂಡಾಗ ಪಂಡಿತರ ಹತ್ರ ಎತ್ಕೊಂಡೋಗೆ ನೋಡ್ಕೊಂಬೋಗ. ಹಂಗೂ ಆಗಿಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊಂಡೋಗಿ ಒಂದೆರಡು ಇಂಜೆಕ್ಷನ್ ಕೊಟ್ರೆ ಸರೋತದೆ.
ಹ್ಞೂ, ಬೇಡ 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 ಬೇಡ, ಇಂಜೆಕ್ಷನ್ ಎಲ್ಲ ಬೇಡ ನಂಗ. ಬಾ, ಕರ್ಕೊಂಡು ಹೋಗ್ತೀಯಾ ಇಲ್ಲ ಹಿಂಗೆ ಇರ್ಕೊಂಡು ಇರ್ತೀಯಾ ನನ್ನ?
ಏಯ್ ಹಿಡಿಗೆ.
ಸಾವಿತ್ರಿ ಎಲ್ಲ, ಶಿವಪ್ಪನೆಲ್ಲ, ದೊಡ್ಡವನೆಲ್ಲ? ದೊಡ್ಡವನ ಅಲ್ಲೇ ಒಂದ್ ಸ್ವಲ್ಪ ಮಲ್ಕೊಂತೀನಿ ಹೋಗಮ್ಮ ನಾನು. ಸಾವಿತ್ರಿ ಬರ್ತಾವಳೆ, ನಮ್ಮ ಯಜಮಾನ ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗಿ ಬರ್ತೀನಿ ಹೋಗು ಅಂತ ಹೋಗ್ಬಿಟ್ಟು ಹೋದ್ನು. ಇವಳು ಅಕ್ಕ ಅದೇ ಬೆಳಗ್ಗೆ ಸಾವಿತ್ರಿ ಗಂಜಿ ಮಾಡಿಕ್ಕಿದ್ಲಲ್ಲ ಕೊಟ್ನಿ, ಇವಾಗೇನು ಅನ್ನ ತುಪ್ಪ ಬೇಕು, ಅನ್ನ ತುಪ್ಪ ಬೇಕು ಅಂತ ಅವಳೆ. ಓಡಾಡ್ತಾವಳೆ ಸುಮಾರಿಗೆ? ಹ್ಞೂ, ಓಡಾಡ್ತಾವಳೆ. ಹಾಗಾದ್ರೆ ಕೊಡು ಊಟ ತಿನ್ಲಿ. ಸಾವಿತ್ರಿ ಅವ್ರ ಅಪ್ಪನಿಗೇನೋ ಚೆನ್ನಾಗಿಲ್ಲಂತೆ. ಹ್ಞೂ, ಹೋಗುವಂತ ಇದ್ನು ನಮ್ಮ ಯಜಮಾನ. ಹೋಗಂಗೆ ನೋಡ್ಕೊಂಬ ಹೋಗಮ್ಮ ಯಾಕ ಅಂತ. ಓದ್ತಾಳೇನಾ? ಅಯ್ಯೋ ಪಾಪ, ಹೋಗಿ ಬರಲಿ ಬಿಡು, ಹೋಗಿ ನೋಡ್ಕೊಂಬರ್ಲಿ. ಅವ್ರಿಗೂ ಆಸೆ ಇರಲ್ಲ ತಂದೆ ತಾಯಿ ಅನ್ನೋದು. ಏನು ಈ ಮನೆಗೆ ಗಾಣಿಗೆ ಗೆಳ್ಕೊಂಡೇ ಇರಬೇಕು ಹೋಗಮ್ಮ ನಿಮ್ಮ ಮನೆಗೆ. ಹೌ, ಯಾರು ಎತ್ತು ಹೋಗಂಗೆ ಇಲ್ಲ. ಹಾಂ, ಎಂತ ಮಾತು ಹೇಳ್ಬಿಟ್ಟಕ್ಕ ನೀನು? ನಾವು ಹಂಗೆ ಊಟದ ಮನೆಗೆ ಹೋಗ್ಬೇಕು ಹೋಗ್ಬೇಕಂತ ಇರ್ತೀರಾ? ನಮ್ಗೆ ಯಾರವ್ರೆ ಅವ್ರಿಗೆ ಇರೋರ್ಗೆ ಹಿಂಗಂದ್ರೆ ನಾವು ಇಲ್ದಿದ್ದವ್ರು ಎತ್ಕೋಗೋದಕ್ಕ? ನಾವು ಯಾರನ್ನ ಅಮ್ಮ ಅಪ್ಪ ಅಣ್ಣ ಅಕ್ಕ ಅನ್ಕೊಂಡು ಹೋಗೋದು? ನೀವು ಹೇಳ ಚೆನ್ನಾಗಿ ಹೇಳ್ತೀಯಲ್ಲಕ್ಕ. ಅವಳ ವಯಸ್ಸಿನಾಗಿದ್ದಾಗ ನಾವು 15 ದಿವಸ ಗಂಡ ಮನೆಗಿದ್ರೆ ತಿಂಗಳು ಊಟದ ಮನೆಗೆ ಇರ್ತಾಯಿದ್ರಿ. ಹಾಂ, ಇರ್ತಾಯಿದ್ರೆ ಗಂಡವ್ರ ಮನೆಗೆ ನಾವು ಸರಿಯಾಗಿ. ಇವಾಗೆಲ್ಲ ಹೋದ್ರು ಇನ್ಯಾರನ್ನ ಕೇಳೋದು ನಾವು? ಬಾಯಿ ಮುಚ್ಕೊಂಡಿರ್ಬೇಕು. ನೀನೇನು ಮಾತಾಡಬೇಡ, ಬಾಯಿ ಮುಚ್ಕೊಂಡಿರು. ಇನ್ನೊಂದಷ್ಟದೇ ದ್ರಾಕ್ಷಿ ಅದನ್ನ ಕಿತ್ತಾಕ್ಬಿಟ್ಟು ಹೋಗ್ಲಿ ಬಿಡು. ಹ್ಞೂ, ಇನ್ನು ದ್ರಾಕ್ಷಿ ಬರೋವರೆಗೂ ಇನ್ನು ಯಾವ ಕೆಲಸನೂ ಇರಲ್ಲ. ಗೋಡಂಬಿ ಕಾಯಿ ಕೀಳ್ಬೇಕಂತ ಇದ್ನೇ. ಕೇಳಬೇಕು, ಇನ್ನೇನು ಮಾಡ್ತೀಯಾ? ಯಮನ್ ಊರ್ಕೋಬೇಕಂತ ನಿಂತವಳಲ್ಲ. ದ್ರಾಕ್ಷಿ ಕೀಳಕ್ಕೆ ಇನ್ನೂ 2-3 ದಿವಸ ಆತದೆ, ಹೋಗ್ಬಿಟ್ಟು ಬರ್ಲಿ ಬಿಡೆ. ಬೇಡ, ಸುಮ್ಮನೆ ಇರಕ್ಕ. ಓ, ಏನು ಬೇಕಾಗಿಲ್ಲ. ಅವಳು ಓದ್ತೀನಂದ್ರು ಕೆಲಸ ಎಲ್ಲ ಮುಗಿದ್ಮೇಲೆ ನಿಮ್ಮ ಮನೆಗೆ ಹೋಗ್ಕೊಡ್ತು, ಬೋಡಿ ಅವ್ರ ಮನೆಗೆ ಹೋಗ್ಕೊಡ್ತು ಅಷ್ಟೇ. ಅವಳು ಹೋಗಂಗಿದ್ರೆ ನಾನು ಕಳ್ಸೋದೇ ಇಲ್ಲ. ಅದು ಅವಳಿಷ್ಟ, ಹೋಗೋಣ ಹೋಗ್ತಾಳೆ, ಬಿಡೋಣ ಬಿಡ್ತಾಳೆ. ನಿಂಗೆ ಯಾಕ, ನೀನು ಸುಮ್ಮನೆ ಇರು. ಅವಳಿಷ್ಟ ಇವಳಿಷ್ಟ ಇಲ್ಲಕ್ಕ, ನಾನು ಹೇಳ್ದಂಗೆ ಕೇಳಂಗಿದ್ರೆ ಅವಳು ಹೋಗ್ಲಿ, ಇಲ್ಲ ಅಂದ್ರೆ ಇಲ್ಲೇ ಬಿದ್ದಿರ್ಲಿ. ಹೋಗ್ಕೊಡ್ದು ಬೋಡಿ ಮನಕ. ಆ ಸುಪ್ನಾತಿ ಅವಳಲ್ಲ ಇವಳ ತಂಗಿ, ಅವಳೆಂತ ಸುಪ್ನಾತಿನೋ ಅವಳು. ಹ್ಞೂ, ಅಂತಿಂತ ಸುಪ್ನಾತಿ ಅಲ್ಲ ಅವಳು. ಆಗಿದ್ದಾಗೋಯ್ತು, ಸುಮ್ಮನೆ ಇರ್ಬೇಕು ನೀನು. ಏನಕ್ಕ ಸುಮ್ಮನೆ ಇರೋದು? ಏನು ಸುಮ್ಮನೆ ಇರೋದು? ಎರಡು ಮಕ್ಳಿಗೂ ನಾಮಕರಣ ಮಾಡಿದವ್ರು ನಾವು. ಹಾಂ, ಇನ್ನೇನು ಮದುವೆ ಕಾಲದಾಗ ಒಂದು ಕತ್ತಕ್ಕಿಲ್ಲ, ಒಂದು ಮುಕ್ಕಕ್ಕಿಲ್ಲ, ಒಂದು ಕಿವಕ್ಕಿಲ್ಲ. ಹಾಂ, ಹೆಂಗೆ ಬಟ್ಟು ಕಟ್ಕೊಂಡು ಹಂಗೆ ಕರ್ಕೊಂಬಂದು ಕಳ್ಸೋದೇ ಬೇಕಾಗಿಲ್ಲ, ಇಲ್ಲೇ ಬಿತ್ತಿರ್ಲಿ ಬಿಡು ಕೆಲಸ ಮಾಡ್ಕೊಂಡು. ಲೇ, ಯಾವ್ಯಾವ ಕಾಲದಾಗಿಂದ ಯಾವ್ಯಾವ್ದೋ ಮಾತಾಡಬೇಡ. ಹ್ಞೂ, ಈ ಮನೆಗೆ ಬಂದಾಗಿಂದ ಗಾಣಿಗೆತ್ತು ದುಡ್ದಂಗೆ ದುಡಿತಾನೆ ಅವಳೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಅಯ್ಯೋ ದುಡಿಲಿ ಬಿಡು. ಹ್ಞೂ, ಯಾರು ಬೇಡ ಅಂತಂದ್ರು? ಯಾರಿಗೆ ದುಡ್ಡು ಹಾಕ್ತಾಳೆ? ಯಾರಿಗೆ ದುಡ್ಡು ಹಾಕ್ತಾಳೆ ಹೇಳ? ಬರೇ ಸಾವಿತ್ರಿ. ಅವಳು ಬಂದು ಎಷ್ಟೊತ್ತಾಯ್ತು ನಿಂತ್ಕೊಂಡು, ಬಾಯಿ ಮುಚ್ಕೊಂಡು ಇರೋಣ ಅನ್ನೋ ಇದೇ ಇಲ್ಲ. ಓ, ಕೇಳಿಸ್ಕೊಂಡು ಕೇಳಿಸ್ಕೊಂತಾಳೆ, ಎತ್ತಕ್ಕ ಎತ್ತು, ಕೇಳಿಸ್ಕೊಂಡು ಕೇಳಿಸ್ಕೊಂಡು. ಸರಿ, ಅವಳು ಚೈತನ್ಯ ಏನ ಮಧ್ಯಾಹ್ನ ಹೊತ್ತು ಯಾವಾಗ ನಾನು ಟೈಮ್ ಬರ್ತಾಳೆ, ಹಂಗೆ ಹೋಗಂಗೆ ಗೌರಮ್ಮನ ಮನೆ ಹತ್ರ ನಿಂತ್ಕೊಂತೀನಿ ತಡಿಯಮ್ಮ. ಅವನು ಯಾವನವನು ಸುಶೀಲಿ ಮಗನು ಸುಮ್ಮನೆ ಬಂದೆ ಮಾತಾಡಿಸ್ತಾನಂತೆ. ಹೋಗಕ್ಕ, ನಾನು ಒಂದು ತುತ್ತು ತಿಂತೀನಿ. ಅಲ್ಲಿ ಹೋಗಂಗೆ ನಿಂತ್ಕೊಂತೀನಿ ತಡಿ. ಚೈತನ್ಯ, ಚೈತನ್ಯ ನಿಂತ್ಕೋ. ಚೈತನ್ಯ, ಚೈತನ್ಯ.
ರಾಕೇಶ, ನಾನು ಅವತ್ತು ಹೇಳಿದ್ನಲ್ಲೇನು ನೀನು ನಾನು ಮಾತಾಡ್ಸ್ಬೇಡ ಅಂತ, ಯಾಕ ಪದೇ ಪದೇ ಮಾತಾಡ್ಸೋದು ನೀನು?
ಚೈತನ್ಯ, ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂತ ಇದೆಯಾ ಚೈತನ್ಯ? ನಾನೇನಾದರೂ ನಿನ್ನ ಹತ್ರ ಕೆಟ್ಟದಂಗೆ ಮಾತಾಡ್ನಾ ಹೇಳು?
ನಂಗೆ ಮಾತಾಡೋಕ್ಕೆಲ್ಲ ಇಷ್ಟ ಇಲ್ಲ ರಾಕೇಶ, ನೀನು ಹಿಂಗೆಲ್ಲ ಮಾತಾಡ್ಬೇಡ.
ಚೈತನ್ಯ, ನಾನು ಹೇಳೋದೊಂದು ಅಷ್ಟು ಕೇಳು ಚೈತನ್ಯ. ನಾನು ಪೂರ್ತಿ ಮಾತಾಡೋ ಗಂಟ ಕೇಳಂಗೆ. ನಾನೇನಾದರೂ ನೀನು ನನ್ನ ಕೆಟ್ಟ ಮಾತೇನಾದರೂ ಬೈದ್ನಾ? ಹಾಂ, ಅಥವಾ ಏನಾದರೂ ಅನ್ನ? ಯಾಕೆ ನೀನು ಹಿಂಗೆಲ್ಲ ಮಾಡ್ತಾ ಇದೀಯಾ? ನಿಮ್ಮ ಮನೆಯವರೆಲ್ಲ ಬಂದು ನಮ್ಮ ಮನೆಗೆ ಎಷ್ಟು ಬೈದ್ರು ಗೊತ್ತಾ? ಹಾಂ, ನಾನು ಇವಾಗ ನಮ್ಮ ಮನೆಯವ್ರ ದೃಷ್ಟಿಯೊಳಗೆಲ್ಲ ಕೆಟ್ಟವನಾಗೋಗಿದ್ದೀನಿ. ನಾನು ಹೇಳೋ ತನಕ ಹಂಗೆ ಕೇಳು ಚೈತನ್ಯ ನೀನು.
ಸರಿ ಬಿಡು, ಆಯ್ತು.
ಚೈತನ್ಯ, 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 ನೀನಂದರೆ ನಂಗೆ ಜಾಸ್ತಿ ಇಷ್ಟ ಚೈತನ್ಯ. ನಾನು ನಿನ್ನನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ. ನೀನು ಓದೋವರೆಗೂ ನಾನು ನಿಂಗೋಸ್ಕರ ಕಾಯ್ತಾ ಇರ್ತೀನಿ ಚೈತನ್ಯ. ನೋಡು, ನಾನು ಯಾವುದೇ ತೊಂದರೆ ಕೊಡಲ್ಲ ನಿಂಕ. ನೀನಂದರೆ ಇಷ್ಟ ಚೈತನ್ಯ. ಇಷ್ಟ ಅಂತ ಹೇಳ್ಬಿಟ್ಟು ಹೊಟ್ಟೋಗೊತ್ತೀರಿ. ನಾನು ಯಾವತ್ತೂ ನಿನ್ನ ಕಣ್ಣಿಗೆ ಕಾಣಿಸಲ್ಲ. ನೀನು ಓದಿದ್ದೆಲ್ಲ ಮುಗಿಯೋವರೆಗೂ ನಾನು ನಿಂಗೋಸ್ಕರ ಕಾಯ್ತಾ ಇರ್ತೀನಿ.
ಏಯ್ ಕೂವೆ ನನ್ನ ಮಗನೇ, ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಹಾಂ, ಸ್ಕೂಲ್ಗೆ ಹೋಗಿ ಓದೋದು ಬಿಟ್ಬಿಟ್ಟು ಏನೋ ನಿಂದು ಇಲ್ಲಿ? ಏನು ನಿಂದಿಲ್ಲಿ? ಹೋಗ, ಓದೋ ವಯಸ್ಸಾಗ ಓದೋಗ. ಕತ್ತೆ ಅಂತ ತಗೊಂಬಂದು ಇವನ್ ಕಾಯ್ತಾನಂತೆ, ಕಾಯ್ತಾನೆ. ಏನೋ ನೀನು ನನ್ನನ್ನು ಕಾಯೋದು? ಏನು ಕಾಯೋದು ನೀನು ನನ್ನನ್ನ? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು. ಓದ್ದಿರ ಅಲ್ಲಿ ಇಲ್ಲ ಅಪ್ಪ ಪೋಲಿ ಬಿತ್ಕೊಂಡು ನಿಂಗಿನ್ನೇನು ತಲೆ ಒಳಗೆ ಬೇರೆ ಏನು ಇಲ್ಲ? ಹಾ, ಬೇರೆ ಏನಾದ್ರೂ ಉದ್ಧಾರ ಆಗೋ ಆಲೋಚನೆ ಮಾಡು. ಇದೆಲ್ಲ ನೀನು ಆಲೋಚನೆ ಮಾಡೋದು. ನಾನು ಇಷ್ಟಿನಿಂದ ಏನೋ ಹೋಗ್ಲಿ ಬಿಡು, ಯಾಕೆ ಸುಮ್ಮನೆ ಅವನ್ನ ಬೈಯೋದು ಅಂತ ನಾನು ಸುಮ್ಮನೆ ಇದ್ರೆ ಕಾಯ್ತಾನಂತೆ. ಏನು ನೀನು ಕಾಯೋದು ನನ್ನನ್ನ? ಏನೋ ನೀನು ನನ್ನನ್ನು ಕಾಯೋದು? ನೀನು ಏನಕ್ಕೂ ಕಾಯ್ಬೇಕು ನನ್ಕ? ನೀನು ಅವನ ನನಗೋಸ್ಕರ ಕಾಯಕ್ಕ? ನಾನು ಹೇಳಿದ್ ನಾನು ನಿನ್ ಕಾಯಿ ಅಂತ.
ಹಂಗೆಲ್ಲ ಮಾತಾಡ್ಬೇಡ ಚೈತನ್ಯ, ಹಂಗೆಲ್ಲ ಮಾತಾಡ್ಬೇಡ. ನಾನು ನಿಮ್ಮ ರಿಲೇಷನ್ ತಾನೇ, ನಿನಗೆ ಮಾವನಾಗ್ಬೇಕು ತಾನೇ?
ಏಯ್, ದೂಸರ ಮಾತಾಡಿದ್ದೆ ಅಂದ್ರೆ ಇಲ್ಲಿ ಕೋಲೈತೆ ತಗೊಂಡು ಬೀಸ್ಬಿಡ್ತೀನಿ ನೋಡ್ಕೋ. ಲೋಫರ್ ತಗೊಂಬಂದು ನಿನ್ಗೇನು ಹೇಳೋರು ಕೇಳೋರು ಯಾರು ಇಲ್ಲೇನೋ? ನಮ್ಗವ್ರೆ ಹೇಳೋರು ಕೇಳೋರು. ನಿಂತಾರ ನಾವು ತಿರ್ಗಕ್ಕಾಗಲ್ಲ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು.
ಏ ಚೈತನ್ಯ,
ಅಜ್ಜಿ.
ನೋಡ್ ಬತ್ತೀಯ ಅಂತ ನಾನು ಮನ್ಸು ಯಾಕೋ ಹೇಳ್ತಾ ಇತ್ತು. ಬನ್ನಿ ಹುಡ್ಕೊಂಡೀಗ ಬಂದು ಇಲ್ಲಿ ನಿಂತಿದ್ಯಾ? ಇವನು ಸುಶೀಲ ಮಗನ್ ತಾನೇ?
ಹ್ಞೂ ಅಜ್ಜಿ, ನನ್ನ ಮದ್ವೆ ಆಯ್ತಾನಂತೆ, ನಾನು ಓದೋವರೆಗೂ ಕಾಯ್ತಾನಂತೆ. ಹ್ಞೂ.
ಲೇ, ಸ್ಕೂಲ್ಗೆ ಹೋಗ, 9ನೇ ಕ್ಲಾಸ್ ಅಂತ ಇವಾಗ ನೀನು ಓದೋಗ ಫಸ್ಟು. ನೀನೇನ ಕಾಯೋದು ಅವಳಿಗೋಸ್ಕರ? ಅವಳಿಗೇನು ಕೈ ಇಲ್ಲ ಕಾಲಿಲ್ಲ? ಹಾಂ, ಹೋಗ ಹೋಗ ಕೆಲ್ಸ ನೋಡಗ. ಓಹೋ ನೋಡ, ನೀನು ಹಿಂಗೆಲ್ಲ ಮಾಡಿದಿ ಅಂತಂದ್ರೆ ಚೆನ್ನಾಗಿರ ನೋಡ್ಕ. ಮನೆಗೆ ಎಲ್ಲರಿಗೂ ಹೇಳ್ತೀನಿ ನಾವು. ಇನ್ನೊಂದ್ಸತಿ ಏನೋ ನಮ್ಮ ಹುಡುಗಿನ ಮಾತಾಡಿಸ್ಬೇಕು, ಕಪಾಲ್ ಮೋಕ್ಷ ಮಾಡ್ತೀನಿ ನಿಂಕ. ನಿಕ್ಕಿತ್ತು ಅದು ಮಕ್ಕ, ಆ ಮಕ್ಕ ಇರೋದು ನೋಡಿ ಹೆಂಗದೆ. ಹೋಗ ಇಲ್ಲಿಂದ ಹೋಗ. ಚೈತನ್ಯ.
ಏಯ್ ಹೋಗ ಅಂತಂದ್ರೆ ಹೋಗ್ಬೇಕು. ನೀನ್ ಹಿಂಗೆ ಮಾಡ್ತಾ ಇದ್ರೆ ನನ್ನ ಕೈಯಾಗ ಒಂದು ದೊಣ್ಕೋಲ್ ಇಟ್ಕೊಂಡು ಓಡಾಡ್ಬೇಕಾಗ್ತೈತೆ ಅಷ್ಟೇ. ತೆಗೆದು ತೆಗೆದು ಬಿಡ್ತಾ ಇದ್ರೆ ಹೆಂಗಿರ್ಬೇಕು ಪಳ್ಳೀರ್ ಪಳ್ಳೀರ್ ಅಂತ. ಕಿತ್ತೋದ್ ನನ್ನ ಮಗನ್ ತಕೊಂಬಂದು ನೀನೇನ ನನಗೆ ಕಾಯೋದು? ನೀನೇನ್ ಕಾಯೋದು ನನ್ಕ? ಬಾಯಿ ಮುಚ್ಕೊಂಡು ಹೋಗಿಲ್ಲ ಅಂತ ನೋಡ್ತಾ ಅಜ್ಜಿ ಅವನು. ನೀನ್ ಬರೀಲ್ಲ ಅಂದಿದ್ರೆ ಇನ್ನ ಏನೇನೋ ಮಾತಾಡೋನು.
ಬಾಮ್ಮ, ಮನ್ಕೋಗನ್ ಬಾ, ಬಾ ಮನ್ಯಾಗ ಮಾತಾಡೋಣ ಬಾ. ಅಯ್ಯೋ, ಯಾರು ಈ ಹುಡುಗನ ಹಿಂಗೆ ಮಂಡಕ್ಕೆ ಬಿದ್ದುಬಿಟ್ಟವನೆ?
ಇವಳು ಸ್ಕೂಲ್ ಕಳ್ಸೋದೇ ತಪ್ಪು ಅನ್ಸ್ತದೆ ನನ್ನ ಪ್ರಕಾರ. ಹಾಂ, ಒಳ್ಳೆ ಕೆಲಸ ಆಯ್ತಲ್ಲ, ಮಗು ಭವಿಷ್ಯ ಹಾಳಾಗ್ತದೆ. ಇವಾಗಿನ ಕಾಲದಾಗ ಎಲ್ಲದಕ್ಕಿಂತ ಮುಖ್ಯ ವಿದ್ಯೆನೇ ಮುಖ್ಯ. ಅವಳನ್ನ ಸ್ಕೂಲ್ಗೆ ಹೋಗೋದು ಬೇಡ ಅಂತಂದರೆ ಅವಳ ಭವಿಷ್ಯ, ಹಾಂ, ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಬೇಡ. ಏನು ಮಾಡೋದು? ಇದಕ್ಕೆಲ್ಲ ಒಂದು ಪರಿಹಾರ ಕಂಡುಹಿಡಿಬೇಕಲ್ಲ. ಹ್ಞೂ ಹ್ಞೂ ಸಾಯಂಕಾಲ ಶಿವಪ್ಪನ ಹತ್ರ ಮಾತಾಡೋಣ. ಇನ್ನು ಗಂಡು ಹುಡುಗರು ಕೇಳಿದ್ರೆ ಇನ್ನು ಅವ್ರು ದೊಡ್ಡದು ಮಾಡಿಬಿಡ್ತಾರೆ, ಏನು ಮಾಡೋದು?
ಮುಂದುವರಿಯುವುದು.